ಓಂ ಶಾಂತಿ.
ಹ್ಮ್.
ನಮಸ್ಕಾರ ಅಣ್ಣಂದಿರೇ, ಅಕ್ಕಂದಿರೇ.
ಓಂ ಶಾಂತಿ.
ಇವತ್ತು ಮೂರನೇ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರ ಮುರಳಿಯ ಮಂಥನ ಮಾಡೋಣ ಬನ್ನಿ.
ಹ್ಮ್.
ಇವತ್ತಿನ ಮುರಳಿಯ ಕೇಂದ್ರ ಬಿಂದು ಅಂತ ಹೇಳಿದ್ರೆ ಅದು ಆಧ್ಯಾತ್ಮಿಕ ವಿಳಂಬ ಮತ್ತೆ ಅದನ್ನು ಮೀರಿ ನಿಲ್ಲುವ ಶಕ್ತಿ. ನಮ್ಮ ನಾಳೆ ಮಾಡೋಣ ಅನ್ನೋ ಮನೋಭಾವ ಇದೆಯಲ್ಲ, ಅದು ನಮ್ಮನ್ನು ಹೇಗೆ ಕೆಳಗೆ ಬೀಳಿಸುತ್ತೆ ಮತ್ತೆ ಅದರಿಂದ ಹೊರಬರಲು ಬಾಬಾ ಕೊಡುವ ಪರಿಹಾರಗಳೇನು ಅಂತ ಆಳವಾಗಿ ನೋಡೋಣ.
ಹೌದು, ಖಂಡಿತ. ಇವತ್ತಿನ ಮಂಥನವನ್ನು ಬಾಬಾರವರ ಮಹಾವಾಕ್ಯ ಅಂದ್ರೆ ಮುರಳಿಯ ಸಾರಾಂಶದೊಂದಿಗೆ ಶುರು ಮಾಡೋಣ ಅಲ್ವಾ?
ಖಂಡಿತ. ಮಧುರ ಮಕ್ಕಳೇ, ನೀವು ನೆನಪಿನಲ್ಲಿರುವ ಪುರುಷಾರ್ಥವನ್ನು ಖಂಡಿತ ಮಾಡಬೇಕಾಗಿದೆ, ಏಕೆಂದರೆ ನೆನಪಿನ ಬಲದಿಂದಲೇ ನೀವು ವಿಕರ್ಮಾಜೀತರಾಗುತ್ತೀರಿ.
ಓಂ ಶಾಂತಿ. ಆಹಾ, ಈ ಒಂದು ವಾಕ್ಯದಲ್ಲೇ ಇಡೀ ಜ್ಞಾನದ ಸಾರಾನೇ ಅಡಗಿದೆ.
ಹೌದು.
ಇಲ್ಲಿ ಬಾಬಾ ಎರಡು ಮುಖ್ಯವಾದ ಶಬ್ದಗಳನ್ನ ಬಳಸ್ತಾರೆ, ನೆನಪಿನ ಪುರುಷಾರ್ಥ ಮತ್ತು ವಿಕರ್ಮಾಜೀತ್.
ಹ್ಮ್.
ನೋಡಿ, ಪುರುಷಾರ್ಥ ಅನ್ನ ತಕ್ಷಣ ಜನರಿಗೆ ದೈಹಿಕ ಶ್ರಮ, ಕಷ್ಟಪಟ್ಟು ಕೆಲಸ ಮಾಡೋದು ನೆನಪಾಗುತ್ತೆ.
ಅದೇ ಅಲ್ವಾ ಸಾಮಾನ್ಯವಾಗಿ ಅನ್ಕೊಳ್ಳೋದು.
ಹಾ, ಹೌದು. ಆದ್ರೆ ಇಲ್ಲಿ ಬಾಬಾ ಹೇಳುತ್ತಿರೋದು ಮನಸ್ಸು ಮತ್ತು ಬುದ್ಧಿಯ ಅತ್ಯಂತ ಸೂಕ್ಷ್ಮ ಹಾಗೂ ತೀವ್ರವಾದ ಪ್ರಯತ್ನದ ಬಗ್ಗೆ.
ಹೌದು, ನೆನಪಿನ ಪುರುಷಾರ್ಥ ಅಂತ ಹೇಳಿದಾಗ ಕೆಲವರಿಗಿದು ನಿರಂತರವಾಗಿ ಮಾಡೋದು ಬಹಳ ಕಷ್ಟ ಅಂತ ಅನ್ಸಬಹುದು. ಏನಿದರ ನಿಜವಾದ ಅರ್ಥ? ಇದು ಕೇವಲ ದೇವರೇ ದೇವರೇ ಅಂತ ಜಪ ಮಾಡೋದಾ ಅಥವಾ ಅದಕ್ಕೂ ಮೀರಿದ್ದೇನಾದ್ರೂ ಇದೆಯಾ?
ಬಹಳ ಒಳ್ಳೆ ಪ್ರಶ್ನೆ. ಇದು ಖಂಡಿತ ಜಪ ಅಲ್ಲ. ಇದು ಒಂದು ಹೇಗೆ ಹೇಳೋದು, ಒಂದು ಅನುಭವದ ಸ್ಥಿತಿ.
ಓ.
ಹೇಗೆ ನಮ್ಗೆ ತುಂಬಾ ಪ್ರೀತಿ ಇರೋ ವ್ಯಕ್ತಿ ಸದಾ ನೆನಪಿನಲ್ಲಿ ಇರ್ತಾರೋ, ಹಾಗೆ ಪರಮಾತ್ಮ ತಂದೆಯೊಂದಿಗೆ ಪ್ರೀತಿಯ ಸಂಬಂಧ ಜೋಡಿಸಿ ಅವರ ಗುಣಗಳನ್ನ, ಕರ್ತವ್ಯವನ್ನ, ನಮ್ಮ ಜೊತೆ ಅವರಿಗಿರೋ ಸಂಬಂಧವನ್ನ ಮನಸ್ಸಿನಲ್ಲಿ ಸ್ಮರಣೆ ಮಾಡೋದು.
ಹ್ಮ್.
ಈ ನೆನಪೇ ಒಂದು ಯೋಗಾಗ್ನಿ.
ಯೋಗಾಗ್ನಿ.
ಹೌದು. ಆ ಬೆಂಕಿಯಲ್ಲಿ ನಮ್ಮ ನಕಾರಾತ್ಮಕ ಸಂಸ್ಕಾರಗಳು, ವಿಕರ್ಮಗಳು ಸುಟ್ಟೋಗ್ತಾವೆ.
ಅಂದ್ರೆ ಇದು ಒಂದ್ ರೀತಿ ನಮ್ಮ ಮನಸ್ಸನ್ನ ರೀಬೂಟ್ ಮಾಡಿದ ಹಾಗೆ.
ಹ್ಮ್.
ಹೇಗೆ ಕಂಪ್ಯೂಟರಿಂದ ವೈರಸ್ ತೆಗೆದಾಕ್ತೀವೋ ಹಾಗೆ ನೆನಪು ನಮ್ಮೆಲ್ಲ ನಕಾರಾತ್ಮಕ ಸಂಸ್ಕಾರಗಳ ಮೂಲವನ್ನೇ ಅಳಿಸಿ ಹಾಕುತ್ತೆ. ಇದು ಕೇವಲ ಕ್ಷಮೆ ಕೇಳೋದಲ್ಲ, ಇದೊಂದು ಸ್ಪಿರಿಚುವಲ್ ಡಿಬಗಿಂಗ್.
ಅತ್ಯುತ್ತಮವಾದ ಹೋಲಿಕೆ ನಿಜವಾಗ್ಲೂ. ಅದೇ ವಿಕರ್ಮಾಜೀತ್ ಸ್ಥಿತಿ, ವಿಕರ್ಮಗಳನ್ನ ಗೆದ್ದ ಸ್ಥಿತಿ.
ಸರಿ.
ಈ ಸ್ಥಿತಿಯನ್ನ ತಲುಪಲು ನೆನಪಿನ ಬಲ ಬೇಕೇ ಬೇಕು. ಆ ಬಲ ನಿರಂತರ ಪುರುಷಾರ್ಥದಿಂದ ಬರುತ್ತೆ. ಇದೇ ವಿಷಯವನ್ನ ಇಂದಿನ ಪ್ರಶ್ನೋತ್ತರದಲ್ಲಿ ಬಾಬಾ ಇನ್ನೂ ಸ್ಪಷ್ಟಪಡಿಸಿದ್ದಾರೆ.
ಹೌದು, ಈಗ ಪ್ರಶ್ನೋತ್ತರವನ್ನ ನೋಡೋಣ. ಪ್ರಶ್ನೆ: ಯಾವ ವಿಚಾರ ಬಂದಾಗ ಪುರುಷಾರ್ಥದಲ್ಲಿ ಕೆಳಗೆ ಬೀಳ್ತೀರಿ? ಈಶ್ವರೀಯ ಸೇವಾಧಾರಿ ಮಕ್ಕಳು ಯಾವ ಸೇವೆಯನ್ನು ಮಾಡುತ್ತಾ ಇರುತ್ತಾರೆ?
ಹ್ಮ್.
ಹ್ಮ್.
ಉತ್ತರ: ಕೆಲವು ಮಕ್ಕಳು ತಿಳಿದುಕೊಳ್ಳುತ್ತಾರೆ, ಇನ್ನೂ ಸಮಯವಿದೆ, ಕೊನೆಯಲ್ಲಿ ಪುರುಷಾರ್ಥ ಮಾಡೋಣ ಎಂದು. ಆದರೆ ಮೃತ್ಯುವಿಗೆ ನಿಯಮವಿದೆಯೇ? ನಾಳೆ ನಾಳೆ ಎನ್ನುತ್ತಾ ಮರಣ ಹೊಂದುವರು. ಇನ್ನೂ ಬಹಳ ವರ್ಷಗಳಿವೆ, ಕೊನೆಯಲ್ಲಿ ಮಾಡಿಬಿಡುತ್ತೇವೆ ಎಂದು ತಿಳಿದುಕೊಳ್ಳಬೇಡಿ. ಈ ವಿಚಾರವು ಇನ್ನೂ ಬೀಳಿಸಿಬಿಡುವುದು. ಎಷ್ಟು ಸಾಧ್ಯವೋ ನೆನಪಿನಲ್ಲಿರುವ ಪುರುಷಾರ್ಥ ಮಾಡಿ. ಶ್ರೀಮತದಂತೆ ತಮ್ಮ ಕಲ್ಯಾಣವನ್ನು ಮಾಡಿಕೊಳ್ಳುತ್ತಾ ಇರಿ. ಆತ್ಮಿಕ ಈಶ್ವರೀಯ ಸೇವಾಧಾರಿ ಮಕ್ಕಳು ಆತ್ಮಗಳನ್ನು ರಕ್ಷಣೆ ಮಾಡುವ, ಪತಿತರನ್ನು ಪಾವನ ಮಾಡುವ ಸೇವೆ ಮಾಡುತ್ತಿರುತ್ತಾರೆ.
ನೋಡಿ, ನಮ್ಮ ಪುರುಷಾರ್ಥಕ್ಕೆ ಅತಿ ದೊಡ್ಡ ಶತ್ರು ಯಾರು ಅಂತ ಬಾಬಾ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಿದ್ದಾರೆ.
ಯಾರು?
ಯಾ ಅತಿ ದೊಡ್ಡ ಬಲೆ ಅಂತ ಹೇಳೋದು.
ಈ ನಾಳೆ ನಾಳೆ ಅನ್ನೋ ಮನೋಭಾವ ಇದೆಯಲ್ಲ, ಇದು ನಮ್ಮೆಲ್ಲರಲ್ಲೂ ಎಲ್ಲೋ ಒಂದ್ ಕಡೆ ಇರುತ್ತೆ.
ಖಂಡಿತ.
ಲೌಕಿಕದಲ್ಲಿ ಕೂಡ "I'll do it tomorrow" ಅಂತ ಮುಂದೂಡ್ತೀವಿ. ಆದರೆ ಆಧ್ಯಾತ್ಮಿಕ ಪಯಣದಲ್ಲಿ ಇದು ಯಾಕೆ ಇಷ್ಟು ಅಪಾಯಕಾರಿ?
ಯಾಕೆಂದ್ರೆ ಲೌಕಿಕದಲ್ಲಿ ನಾಳೆ ಅನ್ನೋದು ಇರ್ಬೋದು, ಆದ್ರೆ ಆತ್ಮಿಕ ಪಯಣದಲ್ಲಿ ಈ ಸಂಗಮ ಯುಗದ ಪ್ರತಿ ಕ್ಷಣವೂ ನಮ್ಮ ಅನೇಕ ಜನ್ಮಗಳ ಭವಿಷ್ಯವನ್ನೇ ನಿರ್ಧರಿಸುತ್ತೆ.
ಓ ಹೌದು.
ಮೃತ್ಯು ಯಾವಾಗ ಹೇಗೆ ಬರುತ್ತೆ ಅಂತ ಯಾರಿಗೂ ತಿಳಿದಿಲ್ಲ. ಕೊನೆಯ ಕ್ಷಣದಲ್ಲಿ ತೀವ್ರ ಪುರುಷಾರ್ಥ ಮಾಡ್ಬಿಡ್ತೀನಿ ಅನ್ನೋದು ಅಸಾಧ್ಯದ ಮಾತು.
ಯಾಕೆ?
ಯಾಕಂದ್ರೆ ಜೀವನ ಪೂರ್ತಿ ಮಾಡಿದ ಅಭ್ಯಾಸವೇ ಕೊನೆಯ ಸಮಯದಲ್ಲಿ ನೆನಪಿಗೆ ಬರೋದು. ಅದಕ್ಕಾಗಿಯೇ ಬಾಬಾ ಹೇಳೋದು, ಸಿಕ್ಕಿರೋ ಈ ಪ್ರತಿಯೊಂದು ಕ್ಷಣವೂ ವಜ್ರ ಸಮಾನ, ಅದನ್ನ ವ್ಯರ್ಥ ಮಾಡ್ಬೇಡಿ ಅಂತ.
ಸರಿ ಸರಿ. ಹಾಗೆಯೇ ಈಶ್ವರೀಯ ಸೇವಾದಾರಿಗಳ ಸೇವೆಯ ಬಗ್ಗೆನೂ ಬಾಬಾ ಸ್ಪಷ್ಟಪಡಿಸಿದ್ದಾರೆ. ಇದು ಕೇವಲ ದಾನ ಧರ್ಮ ಮಾಡೋದಕ್ಕಿಂತ ತುಂಬಾನೇ ಭಿನ್ನ ಅಲ್ವಾ?
ಹೌದು, ಇದು ಶ್ರೇಷ್ಠಾತಿ ಶ್ರೇಷ್ಠ ಸೇವೆ. ಆತ್ಮ ತನ್ನ ನಿಜ ಸ್ವರೂಪವನ್ನ ಮರೆತು ಪಾಪಕರ್ಮಗಳ ಭಾರದಿಂದ ದುಃಖಿಯಾಗಿರೋ ಸ್ಥಿತಿಯನ್ನ ಪತಿತ ಸ್ಥಿತಿಯಂತಾರೆ.
ಹ್ಮ್
ಆ ಆತ್ಮಕ್ಕೆ ಅದರ ಪಾರಲೌಕಿಕ ತಂದೆಯ ಪರಿಚಯ ಕೊಟ್ಟು ನೆನಪಿನ ಯಾತ್ರೆಯ ಮೂಲಕ ಪಾವನರಾಗುವ ದಾರಿಯನ್ನ ತೋರ್ಸೋದೇ ಆತ್ಮಿಕ ಸೇವೆ.
ಆತ್ಮವನ್ನ ರಕ್ಷಿಸುವುದಕ್ಕಿಂತ ದೊಡ್ಡ ಸೇವೆ ಬೇರೆ ಇಲ್ಲ.
ಈ ಸೇವಾಧಾರಿಯ ಪಾತ್ರದ ಬಗ್ಗೆ ಬಾಬಾ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮ ಪುರುಷಾರ್ಥದ ಪಯಣದಲ್ಲಿ ಎದುರಾಗೋ ಅಡೆತಡೆಗಳ ಬಗ್ಗೆ ಎಚ್ಚರಿಸ್ತಾರೆ.
ಹೌದು.
ಅದೇ ನಮ್ಮ ಮಂಥನದ ಮುಂದಿನ ಮುಖ್ಯ ಅಂಶ, ಪುರುಷಾರ್ಥದಲ್ಲಿ ವಿಳಂಬದ ಅಪಾಯ.
ಕರೆಕ್ಟ್.
ಕೊನೆಯಲ್ಲಿ ಮಾಡೋಣ ಎಂಬ ಆಲೋಚನೆ ಇದೆಯಲ್ಲ, ಅದು ಸೋಮಾರಿತನದ ಸಂಕೇತ ಮಾತ್ರ ಅಲ್ಲ, ಅದು ನಮ್ಮ ಸಂಕಲ್ಪ ಶಕ್ತಿಯನ್ನೇ ಕುಗ್ಗಿಸುವ ಒಂದು ವಿಷ ಇದ್ದ ಹಾಗೆ.
ಹ್ಮ್
ಶ್ರೀಮತ ಅಂದ್ರೆ ಭಗವಂತನ ಶ್ರೇಷ್ಠ ಮತ ಏನ್ ಹೇಳುತ್ತೆ? ಈಗಳೇ ಮಾಡು, ಈ ಕ್ಷಣವೇ ಮಾಡು. ನಮ್ಮ ಕಲ್ಯಾಣದ ಬೀಗದ ಕೀ ನಮ್ಮ ಕೈಯಲ್ಲೇ ಇದೆ.
ಇದನ್ನ ಹೀಗೆ ಹೇಳ್ಬೋದಾ, ನಾವು ಜಿ ಪಿ ಎಸ್ ಬಳಸಿದ ಹಾಗೆ?
ಓ, ಒಳ್ಳೆ ಉದಾಹರಣೆ.
ನಮ್ದೇ ದಾರಿಯಲ್ಲಿ ಹೋದ್ರೆ ಕಳೆದು ಹೋಗಬಹುದು. ಆದ್ರೆ ಶ್ರೀಮತ ಅನ್ನೋ ಆಧ್ಯಾತ್ಮಿಕ ಜಿ ಪಿ ಎಸ್ ಬಳಸಿದ್ರೆ ನಾವು ನೇರವಾಗಿ ನಮ್ಮ ಗುರಿಯನ್ನ, ನಮ್ಮ ಕಲ್ಯಾಣವನ್ನ ತಲುಪ್ತೀವಿ.
ಹೌದು ಹೌದು.
ಅದಕ್ಕೆ ನಾಳೆವರೆಗೂ ಕಾಯಬೇಕಿಲ್ಲ, ಈಗ್ಲೇ ಆನ್ ಮಾಡಿದ್ರೆ ಸಾಕು.
ಖಂಡಿತ. ಈ ಜಿಪಿಎಸ್ ನಮ್ಮನ್ನ ಎಲ್ಲಿಗೆ ಕರೆದೊಯ್ಯತ್ತೆ?
ನೆನಪಿನ ಯಾತ್ರೆ ಅನ್ನೋ ಸುಂದರವಾದ ಪ್ರಯಾಣಕ್ಕೆ.
ಹ್ಮ್.
ಆದ್ರೆ ಬಾಬಾ ಹೇಳ್ತಾರೆ, ಈ ಯಾತ್ರೆಯು ಒಂದು ಪರೀಕ್ಷೆಯೇ ಆಗಿದೆ.
ರಾತ್ರಿಯ ಪ್ರಯಾಣಿಕನೇ ಸುಸ್ತಾಗ್ಬೇಡ ಅನ್ನೋ ಗೀತೆಯನ್ನ ಉದಾಹರಣೆಯಾಗಿ ಕೊಟ್ಟಿದ್ದಾರೆ.
ಈ ಯಾತ್ರೆಯಲ್ಲಿ ಸುಸ್ತಾಗೋದು ಸಹಜವೇ. ಆ ಸುಸ್ತನ್ನ ಮೀರಿ ನಿಲ್ಲೋದು ಹೇಗೆ? ಯಾಕೆಂದ್ರೆ ದಿನನಿತ್ಯದ ಜೀವನದ ಜಂಜಾಟ, ಜವಾಬ್ದಾರಿಗಳ ಮಧ್ಯೆ ಮನಸ್ಸನ್ನ ಸ್ಥಿರವಾಗಿಡೋದು ಒಂದು ಸವಾಲೇ ಸರಿ.
ಸುಸ್ತಾಗೋದು ಸಹಜ, ಯಾಕೆಂದ್ರೆ ನಾವು ಈ ಕಲಿಯುಗದ ಅಜ್ಞಾನ ಅನ್ನೋ ಘೋರ ರಾತ್ರಿಯಲ್ಲಿ ಪ್ರಯಾಣ ಮಾಡ್ತಿದ್ದೀವಿ.
ಸರಿ.
ನಮ್ಮ ಗುರಿ ಸತ್ಯಯುಗದ ಜ್ಞಾನ ಅನ್ನೋ ಸುಂದರ ಬೆಳಗು. ಈ ದಾರಿಯಲ್ಲಿ ಮಾಯೆಯು ವಿಘ್ನಗಳ ರೂಪದಲ್ಲಿ, ನಕಾರಾತ್ಮಕ ಆಲೋಚನೆಗಳ ರೂಪದಲ್ಲಿ ನಮ್ಮನ್ನ ತಡೆಯೋಕ್ ಪ್ರಯತ್ನಿಸುತ್ತೆ. ಆಗ ಮನಸ್ಸು ಸುಸ್ತಾಗುತ್ತೆ.
ಹೌದು, ಆಗತ್ತೆ. ಆದ್ರೆ ಗುರಿ ಸ್ಪಷ್ಟವಾಗಿದ್ರೆ ಮತ್ತು ನಮ್ಮ ಜೊತೆ ಸರ್ವಶಕ್ತಿವಂತ ತಂದೆ ಇದ್ದಾರೆ ಅನ್ನೋ ನಿಶ್ಚಯವಿದ್ರೆ ನಾವು ಧೈರ್ಯಗೆಡದೆ ಮುಂದುವರಿಬೋದು. ಸುಸ್ತಾದಾಗ ಎರಡು ನಿಮಿಷ ಏಕಾಂತದಲ್ಲಿ ಕುಳಿತು ಬಾಬಾರನ್ನ ಪ್ರೀತಿಯಿಂದ ನೆನಪು ಮಾಡಿದ್ರೆ ಸಾಕು, ಹೊಸ ಚೈತನ್ಯ ಬರುತ್ತೆ ಅಷ್ಟೇ.
ಮತ್ತು ಈ ಯಾತ್ರೆಯ ಅಂತಿಮ ಗುರಿಯೇ ಕರ್ಮಾತೀತ ಸ್ಥಿತಿ. ಈ ಶಬ್ದ ಕೇಳೋಕೆ ತುಂಬಾ ದೊಡ್ಡದಾಗಿ, ಸಾಧಿಸಲು ಅಸಾಧ್ಯವೇನೋ ಅನ್ಸುತ್ತೆ. ಸರಳವಾಗಿ ಹೇಳೋದಾದ್ರೆ ಕರ್ಮಾತೀತ ಸ್ಥಿತಿ ಅಂದ್ರೆ ಏನು?
ಕರ್ಮಾತೀತ ಸ್ಥಿತಿ ಅಂದ್ರೆ ಕರ್ಮದ ಬಂಧನಗಳಿಂದ ಸಂಪೂರ್ಣವಾಗಿ ಮುಕ್ತರಾದ ಸ್ಥಿತಿ. ಅಂದ್ರೆ ನಮ್ಮ ಯಾವುದೇ ಕರ್ಮದ ಲೆಕ್ಕಾಚಾರ ನಮ್ಮನ್ನ ಬಾಧಿಸೋದಿಲ್ಲ.
ಹ್ಮ್
ಸುಖ, ದುಃಖ, ಮಾನ, ಅಪಮಾನ, ಲಾಭ ನಷ್ಟಗಳಿಂದ ಅತೀತರಾದ ಹಗುರವಾದ ಫರಿಷ್ಠ ಸ್ವರೂಪದ ಸ್ಥಿತಿ. ಲಕ್ಷ್ಮೀನಾರಾಯಣರು ಅಂಥ ಕರ್ಮಾತೀತ ಸ್ಥಿತಿಯಲ್ಲಿದ್ರು.
ಓ
ಅವರು ಹೇಗೆ ಅಷ್ಟು ಪವಿತ್ರರಾದ್ರು? ಇದೇ ಯೋಗಬಲದಿಂದ, ತಂದೆಯ ನಿರಂತರ ನೆನಪಿನಿಂದ. ಇದು ನಮ್ಮ ಅಂತಿಮ ಗುರಿ.
ನಮ್ಮ ಈ ಪುರುಷಾರ್ಥ ಕೇವಲ ನಮ್ಮ ಸ್ವಂತ ಮುಕ್ತಿಗಾಗಿ ಮಾತ್ರ ಅಲ್ಲ, ಇದು ಇಡೀ ವಿಶ್ವದ ಕಲ್ಯಾಣಕ್ಕಾಗಿಯೂ ಇದೆ ಅಂತ ಬಾಬಾ ಹೇಳ್ತಾರೆ. ನನ್ನೊಬ್ಬರ ನೆನಪಿನ ಯಾತ್ರೆಯಿಂದ ಇಡೀ ಜಗತ್ತಿಗೆ ಹೇಗೆ ಸಹಾಯವಾಗುತ್ತೆ?
ಇದು ಒಂದು ಅತ್ಯಂತ ಗೂಢವಾದ ರಹಸ್ಯ. ನಾವು ಯಾವಾಗ ಶ್ರೀಮತದಂತೆ ನೆನಪಿನ ಯಾತ್ರೆಯಲ್ಲಿ ಸ್ಥಿತರಾಗ್ತೀವೋ, ಆಗ ನಮ್ಮ ಆತ್ಮದಿಂದ ಶುಭ ಸಂಕಲ್ಪಗಳು, ಶಾಂತಿಯ ಮತ್ತು ಪಾವನತೆಯ ಶಕ್ತಿಶಾಲಿ ಪ್ರಕಂಪನಗಳು, ಅಂದ್ರೆ ವೈಬ್ರೇಷನ್ಸ್, ವಾಯುಮಂಡಲದಲ್ಲಿ ಹರಡುತ್ತವೆ.
ಹ್ಮ್ ಓ
ಇವು ಅಶಾಂತ ಆತ್ಮಗಳಿಗೆ ಸಾಂತ್ವನವನ್ನ, ದುಃಖೀ ಆತ್ಮಗಳಿಗೆ ಶಕ್ತಿಯನ್ನ ಕೊಡ್ತವೆ. ಯಾರು ಈ ವಿಶ್ವ ಕಲ್ಯಾಣದ ಸೇವೆಯಲ್ಲಿ ನಿಮಿತ್ತರಾಗ್ತಾರೋ ಅವರಿಗೆ ಸತ್ಯಯುಗದ ಸ್ವರ್ಗದ ಸಂಪೂರ್ಣ ಆಸ್ತಿ ಸಿಗುತ್ತೆ.
ಅದಕ್ಕಾಗಿಯೇ ಪ್ರತಿದಿನ ಆತ್ಮಾವಲೋಕನ ಮಾಡಿಕೊಳ್ಳೋದು ಬಹಳ ಮುಖ್ಯ. ಇಂದು ನಾನು ತಂದೆಯನ್ನ ಎಷ್ಟು ಸಮಯ ಪ್ರೀತಿಯಿಂದ ನೆನಪಿಸಿದೆ, ನನ್ನಿಂದ ಎಷ್ಟು ಆತ್ಮಗಳ ಸೇವೆ ಆಯಿತು ಅಂತ ನಮ್ಮನ್ನ ನಾವೇ ಕೇಳ್ಕೋಬೇಕು.
ಖಂಡಿತ. ನಾವು ಆತ್ಮಿಕ ಈಶ್ವರೀಯ ಸೇವಾಧಾರಿಗಳು ಅನ್ನೋ ಸ್ಮೃತಿ ಸದಾ ಇರಬೇಕು.
ಹೌದು.
ಮತ್ತು ಈ ಸೇವೆಯ ಅಂತಿಮ ಫಲವೇನು ಗೊತ್ತಾ? ಒಂದೇ ಒಂದು ದೈವೀ ಪರಿವಾರದ ಸ್ಥಾಪನೆ.
ದೈವಿ ಪರಿವಾರ.
ಸತ್ಯಯುಗದಲ್ಲಿ ಒಂದೇ ಆದಿ ಸನಾತನ ದೇವಿ ದೇವತಾ ಧರ್ಮ, ಒಂದೇ ಪರಿವಾರವಿತ್ತು. ಅಲ್ಲಿ ಶಾಂತಿ, ಪ್ರೀತಿ, ಸಾಮರಸ್ಯವಿತ್ತು.
ಹ್ಮ್.
ಇವತ್ತು ಜಗತ್ತಿನಲ್ಲಿರೋ ಜಗಳ, ಕಿರಿಕಿರಿ, ಯುದ್ಧಗಳಿಗೆ ಕಾರಣವೇನು? ಅನೇಕ ಧರ್ಮಗಳು, ಅನೇಕ ಮತಗಳು, ನಾನು ನನ್ನದು ಅನ್ನೋ ಭೇದಭಾವ.
ನಿಜ.
ಪರಮಾತ್ಮ ತಂದೆ ಈಗ ಬಂದು ಮತ್ತೆ ಆ ಎಲ್ಲ ಭೇದಗಳನ್ನ ಅಳಿಸಿ ನಾವೆಲ್ಲರೂ ಒಂದೇ ತಂದೆಯ ಮಕ್ಕಳು, ನಾವೆಲ್ಲರೂ ಆತ್ಮ ಆತ್ಮ ಸಹೋದರರು ಅನ್ನೋ ಒಂದು ದೈವಿ ಪರಿವಾರವನ್ನ ಸ್ಥಾಪನೆ ಮಾಡ್ತಿದ್ದಾರೆ.
ಹೀಗೆ ಒಂದು ದೈವಿ ಪರಿವಾರವನ್ನು ಸ್ಥಾಪಿಸಬೇಕಾದ್ರೆ ನಮ್ಮ ದೈನಂದಿನ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಬೇಕಾದ ಕೆಲವು ಮುಖ್ಯ ಸೂತ್ರಗಳಿವೆ. ಬಾಬಾ ಅದನ್ನೇ ಧಾರಣೆಗಾಗಿ ಸಾರಾಂಶ ರೂಪದಲ್ಲಿ ಕೊಟ್ಟಿದ್ದಾರೆ. ಮೊದಲನೇ ಅಂಶ ಒಂದು, ಇದು ಮಾಡಿ ಮಾಡಲ್ಪಟ್ಟ ನಾಟಕವಾಗಿದ್ದರಿಂದ ವಿಘ್ನಗಳಿಗೆ ಗಾಬರಿಯಾಗಬಾರದು. ವಿಘ್ನಗಳಲ್ಲಿ ನೆನಪಿನ ಯಾತ್ರೆಯನ್ನು ಮರೆಯಬಾರದು. ಗಮನವಿರಲಿ, ನೆನಪಿನ ಯಾತ್ರೆಯು ಎಂದೂ ನಿಲ್ಲಬಾರದು.
ಇದರರ್ಥ ನಮ್ಮ ಜೀವನದಲ್ಲಿ ಬರುವ ಪ್ರತಿಯೊಂದು ದೃಶ್ಯವೂ, ಅದು ಸುಖದ್ದಾಗಿರ್ಲಿ ದುಃಖದ್ದಾಗಿರ್ಲಿ, ಈ ಅನಾದಿ ನಾಟಕದಲ್ಲಿ ಮೊದಲೇ ನಿಗದಿಯಾಗಿದೆ.
ಸರಿ.
ಇದನ್ನ ಅರ್ಥ ಮಾಡ್ಕೊಂಡಾಗ ನಾವು ಗಾಬರಿ ಆಗೋದಿಲ್ಲ, ಸಾಕ್ಷಿಯಾಗಿ ಒಬ್ಬ ನಟನಂತೆ ನಮ್ಮ ಪಾತ್ರವನ್ನ ಅಭಿನಯಿಸ್ತೀವಿ. ಯಾವುದೇ ಪರಿಸ್ಥಿತಿ ಬರ್ಲಿ, ನಮ್ಮ ಮುಖ್ಯ ಗುರಿಯಾದ ತಂದೆಯ ನೆನಪಿನ ಯಾತ್ರೆಯನ್ನ ಮಾತ್ರ ನಿಲ್ಸಬಾರ್ದು. ನೆನಪೇ ನಮ್ಮ ರಕ್ಷಾ ಕವಚ.
ಈಗ ಧಾರಣೆಯ ಎರಡನೇ ಅಂಶ. ಎರಡು, ಪಾರಲೌಕಿಕ ತಂದೆಯ ಪರಿಚಯವನ್ನ ಎಲ್ಲರಿಗೆ ಕೊಡುತ್ತಾ ಪಾವನರಾಗುವ ಯುಕ್ತಿಯನ್ನು ತಿಳಿಸಬೇಕಾಗಿದೆ. ದೈವಿ ವೃಕ್ಷದ ನಾಟಿ ಮಾಡಬೇಕಾಗಿದೆ.
ನಮ್ಮ ಜೀವನದ ಮುಖ್ಯ ಕರ್ತವ್ಯವೇ ಇದು. ಜಗತ್ತಿನಲ್ಲಿರುವ ದುಃಖ, ಅಶಾಂತ ಆತ್ಮಗಳಿಗೆ ಅವರ ನಿಜವಾದ ಪಾರಲೌಕಿಕ ತಂದೆಯಾದ ಪರಮಾತ್ಮನ ಪರಿಚಯವನ್ನ ಕೊಡೋದು.
ಹ್ಮ್
ಆ ತಂದೆಯನ್ನ ನೆನಪ್ಮಾಡೋದೇ ಪಾವನರಾಗುವ ಏಕೈಕ ಯುಕ್ತಿ ಅಂದ ತಿಳಿಸೋದು. ನಾವು ಜ್ಞಾನವನ್ನ ನೀಡ್ದಾಗ ಅದು ಬೀಜ ಬಿತ್ತಿದ ಹಾಗೆ. ಹೀಗೆ ಜ್ಞಾನದ ಬೀಜಗಳನ್ನ ಬಿತ್ತುತ್ತಾ ನಾವು ಹೊಸ ಸತ್ಯಯೋಗಿ ಜಗತ್ತು ಅನ್ನೋ ದೈವಿ ವೃಕ್ಷದ ನಾಟಿ ಮಾಡಿದ ಹಾಗೆ ಆಗುತ್ತೆ.
ಓಂ ಶಾಂತಿ. ಈಗ ಇಂದಿನ ವರದಾನವನ್ನು ಕೇಳೋಣ. ನಾನು ಎಂಬುದರ ತ್ಯಾಗ ಮಾಡುತ್ತಾ ಸೇವೆಯಲ್ಲಿ ಸದಾ ಮಗ್ನರಾಗಿರುವಂಥ ತ್ಯಾಗಮೂರ್ತಿ ಸೇವಾನ್ಹರೀಭವ.
ಎಂತಹ ಶ್ರೇಷ್ಠ ವರದಾನ!
ಈ ನಾನು ಅನ್ನೋದನ್ನ ತ್ಯಾಗ ಮಾಡೋದು ಅಂದ್ರೆ ನಮ್ಮ ಅಸ್ತಿತ್ವವನ್ನೇ ಕಳ್ಕೊಳ್ಳೋದಾ ಅಥವಾ ಅದಕ್ಕೆ ಬೇರೆ ಆಳವಾದ ಅರ್ಥ ಇದೆಯಾ? ಯಾಕೆಂದ್ರೆ ನಾನು ಮಾಡ್ದೆ ಅಂತ ಹೇಳ್ಕೊಳ್ಳೋದ್ರಲ್ಲೇ ಅನೇಕರಿಗೆ ಖುಷಿ ಸಿಗುತ್ತೆ.
ಬಹಳ ಸೂಕ್ಷ್ಮವಾದ ಪ್ರಶ್ನೆ. ನಾನು ಎಂಬುದರ ತ್ಯಾಗ ಅಂದ್ರೆ ಅಂದ್ರೆ ಅಸ್ತಿತ್ವವನ್ನ ಕಳ್ಕೊಳ್ಳೋದಲ್ಲ.
ಹ್ಮ್
ಬದಲಿಗೆ ನಾನು ಈ ದೇಹ ಅನ್ನೋ ಖೊಟ್ಟ ನಾನು ಇದೆಯಲ್ಲ, ಅದನ್ನ ತ್ಯಾಗ ಮಾಡಿ ನಾನು ಒಬ್ಬ ಶ್ರೇಷ್ಠ ಆತ್ಮ, ಪರಮಾತ್ಮನ ಮಗು ಅನ್ನುವ ಸತ್ಯ ನಾನುವಿನಲ್ಲಿ ಸ್ಥಿತರಾಗೋದು.
ಓ ಸರಿ.
ಸೇವೆಯಲ್ಲಿ ನಾನು ಮಾಡಿದೆ, ನನ್ನಿಂದಲೇ ಇದು ಸಾಧ್ಯವಾಯಿತು ಅನ್ನೋ ದೇಹ ಅಭಿಮಾನದ ನಾನು ಬಂದಾಗ ಅಹಂಕಾರ ಬರುತ್ತೆ.
ಹೌದು.
ಅದು ಸೇವೆಯ ಫಲವನ್ನೇ ನಾಶ ಮಾಡುತ್ತೆ. ಅದರ ಬದಲು ಮಾಡಿಸುವವರು ಶಿವತಂದೆ, ನಾನು ಕೇವಲ ನಿಮಿತ್ತ ಮಾತ್ರ ಅನ್ನೋ ನಿಮಿತ್ತ ಭಾವದಲ್ಲಿ ಸ್ಥಿತರಾಗುವುದೇ ನಿಜವಾದ ತ್ಯಾಗ.
ನಾನು ಅನ್ನೋದು ಮೋಹ, ಬಂಧನಕ್ಕೆ ಕಾರಣವಾದ್ರೆ ನಿಮಿತ್ತ ಭಾವ ನಮ್ಮನ್ನ ಹಗುರವಾಗಿಸಿ ಸತ್ಯ ಸೇವಾಧಾರಿಯನ್ನಾಗಿ ಮಾಡುತ್ತೆ.
ಅದ್ಭುತ. ಈಗ ಇಂದಿನ Slogan ಕಡೆಗೆ ಹೋಗೋಣ.
ವ್ಯರ್ಥವನ್ನು ಸಮಾಪ್ತಿಗೊಳಿಸಿಬಿಡಿ, ಅದರಿಂದ ಸೇವೆಯ ಅವಕಾಶಗಳು ತಮ್ಮ ಮುಂದೆ ಬರುತ್ತವೆ.
ಈ ಒಂದು ಸಾಲಿನಲ್ಲಿ ದೊಡ್ಡ ರಹಸ್ಯನೇ ಅಡಗಿದೆ. ವ್ಯರ್ಥವನ್ನು ಸಮಾಪ್ತಿಗೊಳಿಸಿ ಅಂತ ಹೇಳೋದು ಸುಲಭ, ಆದರೆ ಮಾಡೋದು ಕಷ್ಟ.
ಹೌದು.
ನನಗೆ ನೆನಪಿದೆ, ಒಮ್ಮೆ ನಾನು ಒಂದು ಸಣ್ಣ ವಿಷಯದ ಬಗ್ಗೆ ಯೋಚಿಸ್ತಾ ಅದನ್ನೇ ದೊಡ್ಡದು ಮಾಡಿ ವ್ಯರ್ಥ ಸಂಕಲ್ಪಗಳಿಂದಲೇ ನನ್ನ ಪೂರ್ತಿ ದಿನವನ್ನೇ ಹಾಳು ಮಾಡಿಕೊಂಡಿದ್ದೆ.
ಹ್ಮ್
ಆ ದಿನದ ಕೊನೆಗೆ ಅರಿವಾಯಿತು, ನನ್ನ ಆತ್ಮಿಕ ಶಕ್ತಿಯೆಲ್ಲ ಆ ವ್ಯರ್ಥ ಯೋಚನೆಗಳಲ್ಲೇ ಸೋರಿ ಹೋಗಿತು. ನಮ್ಮ ಶಕ್ತಿ ಎಲ್ಲಿ ವ್ಯಯವಾಗುತ್ತೆ? ವ್ಯರ್ಥ ಸಂಕಲ್ಪಗಳಲ್ಲಿ, ವ್ಯರ್ಥ ಮಾತುಗಳಲ್ಲಿ, ವ್ಯರ್ಥ ಕರ್ಮಗಳಲ್ಲಿ ಮತ್ತು ವ್ಯರ್ಥ ಸಮಯವನ್ನ ಕಳೆಯೋದ್ರಲ್ಲಿ.
ಕರೆಕ್ಟ್.
ಯಾವಾಗ ನಾವು ಈ ನಾಲ್ಕು ರೀತಿಯ ಸೋರಿಕೆಯನ್ನ ಸಂಪೂರ್ಣವಾಗಿ ನಿಲ್ಲಿಸ್ತೀವೋ, ಆಗ ನಮ್ಮ ಆತ್ಮದಲ್ಲಿ ಅಪಾರವಾದ ಶಕ್ತಿ ಸಂಗ್ರಹವಾಗುತ್ತೆ. ಆ ಶಕ್ತಿ ಒಂದು ಆಯಸ್ಕಾಂತದಂತೆ ಕೆಲಸ ಮಾಡುತ್ತೆ. ಅದು ತಾನಾಗಿಯೇ ಶ್ರೇಷ್ಠ ಸೇವೆ ಮಾಡುವ ಅವಕಾಶಗಳನ್ನ ನಮ್ಮ ಕಡೆಗೆ ಆಕರ್ಷಿಸುತ್ತೆ. ವ್ಯರ್ಥವನ್ನು ಸಮಾಪ್ತಿಗೊಳಿಸುವುದೇ ಸಮರ್ಥರಾಗುವ ಮೊದಲ ಮತ್ತು ಅತಿಮುಖ್ಯ ಹೆಜ್ಜೆ.
ಹೌದು. ಇಂದಿನ ಮುರಳಿಯಲ್ಲಿ ಒಂದು ಅವ್ಯಕ್ತ ಸೂಚನೆಯೂ ಇದೆ.
ಏಕತೆ ಮತ್ತು ವಿಶ್ವಾಸದ ಗುಣಲಕ್ಷಣಗಳ ಮೂಲಕ ಸಫಲತಾ ಸಂಪನ್ನರಾಗಿರಿ. ಏಕತೆಗಾಗಿ ಸ್ವಯಂನಲ್ಲಿ ಸಮಾವೇಶಿಸುವ ಶಕ್ತಿ ಬೇಕು. ಇದರಿಂದ ಇನ್ನೊಬ್ಬರ ಸಂಸ್ಕಾರ ಅವಶ್ಯವಾಗಿ ಶೀತಲವಾಗುವುದು. ಸದಾ ಒಬ್ಬರಿನ್ನೊಬ್ಬರಲ್ಲಿ ಸ್ನೇಹದ, ಶ್ರೇಷ್ಠತೆಯ ಭಾವನೆಯಿಂದ ಸಂಪರ್ಕದಲ್ಲಿ ಬನ್ನಿ. ಗುಣಗ್ರಾಹಿಯಾಗಿ ಆಗ ಏಕತೆ ಕಾಯಮರಾಗಲು ಸಾಧ್ಯ. ನಿಮ್ಮ ಸಂಘಟನೆಯ ಶುಭ ಭಾವನೆ ಅನೇಕ ಆತ್ಮರಿಗೆ ಭಾವನೆಯ ಫಲ ಕೊಡಿಸುವುದಕ್ಕೆ ನಿಮಿತ್ತವಾಗುವುದು. ಅವರಿಗೆ ಹೊಸ ದಾರಿ ಸಿಗುವುದು.
ವಾಸ.
ಹ್ಮ್
ದೈವಿ ಪರಿವಾರದಲ್ಲಿ ಏಕತೆ ಇರಬೇಕಂದ್ರೆ ನಮ್ಮಲ್ಲಿ ಸಮಾವೇಶಿಸುವ ಶಕ್ತಿ ಇರಬೇಕು. ಅಂದ್ರೆ ಬೇರೆಯವರ ಸಂಸ್ಕಾರಗಳು ನಮಗೆ ಇಷ್ಟವಾಗದಿದ್ರೂ ಅವುಗಳನ್ನ ವಿಶಾಲ ಹೃದಯದಿಂದ ಒಪ್ಪುಕೊಂಡು ಅವರೊಂದಿಗೆ ಹೊಂದಿಕೊಂಡು ಹೋಗೋ ಶಕ್ತಿ.
ಹೌದು.
ಸಾಗರ ಹೇಗೆ ಎಲ್ಲಾ ನದಿಗಳನ್ನ ತನ್ನಲ್ಲಿ ಸಮಾವೇಶಿಕೊಳ್ಳುತ್ತೋ ಹಾಗೆ ನಾವು ಎಲ್ಲರನ್ನೂ ಒಪ್ಕೊಳ್ಬೇಕು. ಎಲ್ಲರಲ್ಲೂ ಕೆಟ್ಟದ್ದನ್ನ ನೋಡೋ ಬದಲು ಅವರಲ್ಲಿರೋ ಒಂದಾದರೂ ಒಳ್ಳೆಯ ಗುಣವನ್ನ ನೋಡೋ ಗುಣಗ್ರಾಹಿ ದೃಷ್ಟಿಕೋನವನ್ನ ಬೆಳೆಸ್ಕೊಳ್ಬೇಕು.
ಸರಿ ಸರಿ.
ಹೀಗೆ ನಾವು ಸಂಘಟಿತರಾಗಿ ಏಕತೆಯಿಂದ ಶುಭ ಭಾವನೆಯನ್ನ ಪ್ರಸರಿಸಿದಾಗ ಅದು ಜಗತ್ತಿನ ಅನೇಕ ಆತ್ಮಗಳಿಗೆ ದಾರಿದೀಪವಾಗುತ್ತದೆ.
ಓಂ ಶಾಂತಿ. ಇಂದಿನ ಮಂಥನ ಅತ್ಯಂತ ಸ್ಫೂರ್ತಿದಾಯಕವಾಗಿತ್ತು.
ಈಗ ನಾವು ಕೆಲವು ಕ್ಷಣ ಬಾಬಾರ ನೆನಪಿನಲ್ಲಿರುತ್ತಾ ಶ್ರೇಷ್ಠ ಸ್ವಮಾನಗಳ ಅಭ್ಯಾಸ ಮಾಡೋಣ. ನಾನು ನೆನಪಿನ ಬಲದಿಂದ ವಿಕರ್ಮಗಳನ್ನು ಜಯಿಸುವಂತಹ ವಿಕರ್ಮಾಜೀತ ಆತ್ಮ.
ನಾನು ಯೋಗ ಬಲದಿಂದ ಸತೋಪ್ರಧಾನ ವಿಶ್ವಕ್ಕೆ ಮಾಲೀಕನಾಗುವ ಶ್ರೇಷ್ಠ ಆತ್ಮ.
ನಾನು ಶ್ರೀಮತದಂತೆ ಸ್ವಯಂ ಮತ್ತು ಸರ್ವರ ಕಲ್ಯಾಣ ಮಾಡುವಂತಹ ವಿಶ್ವ ಕಲ್ಯಾಣಕಾರಿ ಆತ್ಮ.
ನಾನು ಅನ್ಯ ಆತ್ಮಗಳನ್ನು ರಕ್ಷಣೆ ಮಾಡುವಂತಹ, ಪತಿತರನ್ನು ಪಾವನ ಮಾಡುವಂತಹ ಈಶ್ವರೀಯ ಸೇವಾಧಾರಿ.
ನಾನು ಸದಾ ಎಚ್ಚರದಿಂದ ಪುರುಷಾರ್ಥ ಮಾಡುವಂತಹ ತೀವ್ರ ಪುರುಷಾರ್ಥಿ ಆತ್ಮ.
ನಾನು ನಾನು ಎಂಬ ಭಾವವನ್ನು ತ್ಯಾಗ ಮಾಡಿ ತಂದೆಯ ಕಾರ್ಯದಲ್ಲಿ ಮಗ್ನರಾಗಿರುವಂತಹ ತ್ಯಾಗಮೂರ್ತಿ, ತಪಸ್ವಿ ಮೂರ್ತಿ.
ನಾನು ನಿಮಿತ್ತ ಭಾವದಿಂದ ಸೇವೆ ಮಾಡುವಂತಹ ಸತ್ಯ ಸೇವಾಧಾರಿ ಆತ್ಮ.
ನಾನು ಏಕತೆ ಮತ್ತು ವಿಶ್ವಾಸದ ಗುಣಗಳಿಂದ ಕೂಡಿದ ಸಫಲತಾ ಸಂಪನ್ನ ಆತ್ಮ.
ನಾನು ದೃಢ ಸಂಕಲ್ಪಧಾರಿ ಆತ್ಮನಾಗಿದ್ದೇನೆ.
ನಾನು ಪ್ರತಿ ಹೆಜ್ಜೆಯಲ್ಲೂ ಶ್ರೇಷ್ಠ ಭಾಗ್ಯವನ್ನು ಮಾಡಿಕೊಳ್ಳುವಂತಹ ಪದ್ಮಾಪದಂ ಭಾಗ್ಯಶಾಲಿ ಆತ್ಮನಾಗಿದ್ದೇನೆ.
ಅಣ್ಣಂದಿರೇ, ಅಕ್ಕಂದಿರೇ, ಈ ಮುರಳಿಯನ್ನು ಇಡೀ ದಿನದಲ್ಲಿ ಅನೇಕ ಬಾರಿ ರಿವೈಸ್ ಮಾಡೋಣ. ಬಾಬಾರವರು ಕೊಟ್ಟಿರುವ ಶ್ರೇಷ್ಠ ಸ್ವಮಾನದಲ್ಲಿ ಸ್ಥಿತರಾಗೋಣ. ಬಾಬಾ ಕಲಿಸಿದ ಡ್ರಿಲ್ ಮಾಡೋಣ ಮತ್ತು ಯಾವಾಗಲೂ ಫೈನಲ್ ಪೇಪರ್ ಪಾಸ್ ಮಾಡಲು ಎವರ್ ರೆಡಿಯಾಗಿರೋಣ. ನಿಮ್ಮ ಜೀವನ ಅತ್ಯುತ್ತಮವಾಗಲಿ ಎಂದು ಸದಾ ಹಾರೈಸ್ತೇವೆ. ಒಳ್ಳೆಯದು. ಓಂ ಶಾಂತಿ.